ಈಗ ನಾವು ಆನೆಯನ್ನ ಕ್ಯಾಪ್ಚರ್ ಮಾಡಿ ಕ್ರಾಲಲ್ಲಿ ಹಾಕಿರ್ಬೇಕಾದ್ರೆ ಯಾವ ರಾಜ್ಯ ನಮಗೆ ಆನೆಗಳನ್ನ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರುತ್ತೋ ಅದೇ ರಾಜ್ಯದಿಂದ ಅಲ್ಲಿನ ಮಾವುತರನ್ನ, ಕಾವಾಡಿಗರನ್ನ ಈ ಒಂದು ಕ್ಯಾಂಪ್ಗೆ ಕರೆದು ಆ ಒಂದು ಆನೆಗಳ ಜೊತೆಗೆ ಆ ಒಂದು ಮಾವುತರಿಗೆ ಮತ್ತೆ ಕಾವಾಡಿಗರಿಗೆ ನಮ್ಮಲ್ಲಿರ್ತಕ್ಕಂಥ ಮಾವುತರು ಮತ್ತೆ ಕಾವಾಡಿಗರು ತರಬೇತಿಯನ್ನ ಕೊಟ್ರೆ. ಹಾಯ್, ನಮಸ್ಕಾರ, ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನು ಅಂತಂದರೆ, ಕಳೆದ ಒಂದೆರಡು ತಿಂಗಳಿನಿಂದ ಅಲ್ಲಲ್ಲಿ ಹರಿದಾಡುತ್ತಿದ್ದ ಸುದ್ದಿ ಏನು ಅಂತಂದರೆ, ನಮ್ಮ ರಾಜ್ಯದ ಆನೆಗಳನ್ನು ಆಂಧ್ರ ಪ್ರದೇಶಕ್ಕೆ ಮಾರಾಟ ಮಾಡ್ತಿದ್ದಾರೆ ಅಂತ. ಹಾಗೆ ಈ ಒಂದು ವಿಷಯದ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಚರ್ಚೆ ನಡೆದಿತ್ತು ಅಂತಕ್ಕಂಥ ಒಂದು ಮಾಹಿತಿ ಅನ್ನೋದು ಸೌಲಭ್ಯವಾಗಿರ್ತದೆ. ಹಾಗಾದ್ರೆ ನಾವು ಸಾಕಿದ ಒಂದು ಆನೆಗಳನ್ನ ಹೊರ ರಾಜ್ಯಕ್ಕೆ ಕಳಿಸಿಕೊಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಒಂದು ಪ್ರಶ್ನೆ. ಹೌದು, ಆನೆಗಳು ಭಾರತ ಸರ್ಕಾರದ ಆಸ್ತಿ. ಹಾಗಂತ ನಮ್ಮ ರಾಜ್ಯದ ಆನೆಗಳನ್ನ ಇನ್ನೊಂದು ರಾಜ್ಯಕ್ಕೆ ಕಳಿಸ್ಕೊಟ್ಟಾಗ ಆ ಒಂದು ಆನೆಗಳಿಗೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಭಾವನೆಗಳನ್ನೋದು ಇರುತ್ತೆ. ತಾನು ಹುಟ್ಟಿ ಬೆಳೆದ ಸ್ಥಳ ಬಿಟ್ಟು, ತನ್ನನ್ನು ಸಾಕಿದವರನ್ನ ಬಿಟ್ಟು ಎಲ್ಲೋ ದೂರದಲ್ಲಿರ್ತಕ್ಕಂಥ ಇನ್ಯಾವುದೋ ಪ್ರದೇಶಕ್ಕೆ ಹೋಗಬೇಕು ಅಂತಂದ್ರೆ ಅವುಗಳಿಗೂ ಸಹ ತುಂಬ ಒಂದು ಮನಸ್ಸಿಗೆ ನೋವು ಅನ್ನೋದು ಆಗುತ್ತೆ ಅಲ್ವಾ. ಹಾಗಾದ್ರೆ ಇಂತಹ ಒಂದು ಸನ್ನಿವೇಶ ಅನ್ನೋದು ಈಗ ಅಟ್ ಪ್ರೆಸೆಂಟ್ ಇದಕ್ಕೆ ಅಲ್ಪ ವಿರಾಮ ಬಿದ್ದಿದೆ ನಿಜ. ಆದ್ರೆ ಮುಂದೆ ಏನ್ ಬೇಕಾದ್ರೂ ಕೂಡ ಆಗ್ಬೋದು. ಹಾಗಾದ್ರೆ ಇದ್ರ ಬಗ್ಗೆ ನನ್ನಲ್ಲಿ ಒಂದು ಉಪಾಯ ಇದೆ, ಇದು ನನ್ನ ಅನಿಸಿಕೆ ಮಾತ್ರ. ಹಾಗಾದ್ರೆ ದಯವಿಟ್ಟು ಈ ಒಂದು ವಿಡಿಯೋವನ್ನ ನೋಡಿ, ಮತ್ತೆ ನಾನು ಹೇಳ್ತಕ್ಕಂಥ ಒಂದು ಮಾತು ನಿಮಗೆ ಸರಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇತ್ತೀಚೆಗೆ ನೆರೆಯ ಆಂಧ್ರ ಪ್ರದೇಶ ನಮ್ಮ ರಾಜ್ಯದಿಂದ 8 ಆನೆಗಳನ್ನ ನಮಗೆ ಕಳಿಸ್ಕೊಡಿ ಅಂತ ಮನವಿಯನ್ನ ಮಾಡಿತ್ತು. ಈ ಒಂದು ವಿಷಯದ ಬಗ್ಗೆ ಅದೊಂದು ದೊಡ್ಡ ಮಟ್ಟದಲ್ಲೇ ಒಂದು ಚರ್ಚೆ ಕೂಡ ನಡೆದಿತ್ತಾದ್ರೂ ಕೂಡ ಒಂದು ಪರಿಸರ ಪ್ರಿಯರು ಹಾಗೆ ಒಂದು ಪ್ರಾಣಿ ಪ್ರಿಯರ ವಿರೋಧದಿಂದ ಈ ಒಂದು ಘಟನೆಗೆ ಒಂದು ಅಲ್ಪ ವಿರಾಮ ಬಿದ್ದಿದೆ ಅನ್ನೋದು ವಾಸ್ತವ. ಆದ್ರೆ ಇಂದು ಅಲ್ಪ ವಿರಾಮ ಬಿದ್ದಿದೆ ನಿಜ, ಆದ್ರೆ ಮುಂದೆ ಏನ್ ಬೇಕಾದ್ರೂ ಕೂಡ ಆಗಬಹುದು. ಹಾಗಾದ್ರೆ ನನಗೆ ಅನ್ಸಿದೇನು ಅಂತಂದ್ರೆ, ಈಗ ನಾವು ಯಾವುದಾದ್ರೂ ಒಂದು ಆನೆಯನ್ನ ಕ್ಯಾಪ್ಚರ್ ಮಾಡ್ತೀವಿ, ಕ್ಯಾಪ್ಚರ್ ಮಾಡಿ ಅದನ್ನ ಕ್ರಾಲ್ಗೆ ಹಾಕ್ಬಿಟ್ಟು ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಪಳಗಿಸ್ತಾ ಇದ್ದೀವಿ.
ಅದರ ಬದಲು ನಾವೇನು ಮಾಡ್ಬೋದು ಅಂತಂದರೆ, ಈಗ ಯಾವುದಾದರೂ ಒಂದು ರಾಜ್ಯ ನಮ್ಮಲ್ಲಿ ಮನವಿಯನ್ನು ಮಾಡ್ಕೊಂಡಿರುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಆನೆಗಳನ್ನು ನಮಗೆ ಕೊಡಿ ಅಂತ. ಸೊ ನಾವು ಏನು ಮಾಡ್ಬೋದು ಅಂತಂದರೆ, ಸೊ ಯಾವುದಾದ್ರೂ ಒಂದು ಕಾಡಾನೆಯನ್ನು, ಯಾವುದಾದ್ರೂ ಒಂದು ಪುಂಡಾನೆಯನ್ನು ಕ್ಯಾಪ್ಚರ್ ಮಾಡ್ತೀವಲ್ವ, ಸೊ ಕ್ಯಾಪ್ಚರ್ ಮಾಡಿ ನಮ್ಮಲ್ಲಿರ್ತಕ್ಕಂಥ ಮಾವುತರು ಮತ್ತು ಕಾವಾಡಿಗರು ಆ ಒಂದು ಆನೆಯನ್ನು ಪಳಗಿಸ್ತಾ ಇರ್ತಾರೆ. ಅದರ ಬದಲಾಗಿ ನಾವು ಏನು ಮಾಡ್ಬೋದು ಅಂತಂದರೆ, ಅಲ್ಲಿರ್ತಕ್ಕಂಥ ಮಾವುತರನ್ನು, ಕಾವಾಡಿಗರನ್ನು ಇಲ್ಲಿಗೆ ಕರ್ಕೊಂಬಂದು ಸೊ ನಮ್ಮ ಮಾವುತರು ಹಾಗೆ ಕಾವಾಡಿಗಳ ಜೊತೆ ಅವರಿಗೆ ಒಂದು ತರಬೇತಿಯನ್ನು ಕೊಡ್ಬೋದು. ಇಲ್ಲಿ ಏನಾಗ್ತಾ ಇರುತ್ತೆ ಅಂತಂದರೆ, ಆ ಒಂದು ಆನೆ ಒಂದು ಇನಿಷಿಯಲ್ ಸ್ಟೇಜಲ್ಲಿ ಅಲ್ಲಿರ್ತಕ್ಕಂಥ ಮಾವುತರು ಆ ಒಂದು ಆನೆಗೆ ಅಡ್ಜಸ್ಟ್ ಆಗಿಬಿಟ್ರೆ ಅಲ್ಲಿ ಆನೆಗೂ ಸಹ ನೋವಾಗೋದಿಲ್ಲ, ಮತ್ತು ಇಲ್ಲಿರ್ತಕ್ಕಂಥ ಮಾವುತರಿಗೂ ಸಹ ನೋವಾಗೋದಿಲ್ಲ. ಈ ಎಲ್ಲ ಒಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ, ಸೊ ಒಂದು ನಾವಿಲ್ಲಿ ಅಲ್ಲಿರ್ತಕ್ಕಂಥ ಮಾವುತರಿಗೆ ತರಬೇತಿಯನ್ನು ಕೊಡ್ತಾ ಇದ್ವಿ. ಎರಡನೇದೇನು ಅಂತಂದರೆ, ಆ ಒಂದು ಆನೆಗಳಿಗೆ ಅವರು ತುಂಬಾನೇ ಹತ್ರ ಆಗ್ತಾ ಇರ್ತಾರೆ. ಇಲ್ಲಿ ನಮ್ಮ ಮಾವುತರು ಮಾಡ್ತಕ್ಕಂಥ ಕೆಲಸವನ್ನ ಅಲ್ಲಿರ್ತಕ್ಕಂಥ ಮಾವುತರು ಆ ಒಂದು ಆನೆಗೆ ಮಾಡೋದ್ರಿಂದ ಆ ಒಂದು ಆನೆ ಅವ್ರಿಗೆ ಸಂಪೂರ್ಣವಾಗಿ ಒಗ್ಗಿಕೊಳ್ಳುತ್ತೆ. ಸೊ ಈ ಒಂದು ಕೆಲಸವನ್ನ ನಾವು ಮಾಡಬೇಕಾಗ್ತದೆ ಅಂತ ಸೊ ನನ್ನ ಅನಿಸಿಕೆ. ಸೊ ಇದರಿಂದ ಇಲ್ಲಿರ್ತಕ್ಕಂಥ ಮಾವುತರಿಗೆ ನೋವಾಗೋದಿಲ್ಲ, ಹಾಗೆ ಆ ಒಂದು ಆನೆಗಳು ಈ ಒಂದು ಪ್ಲೇಸನ್ನ, ಈ ಒಂದು ಮಾವುತರನ್ನ ಬಿಟ್ಟು ಹೋಗೋದಕ್ಕೂ ಸಹ ನೋವು ಪಡೋದಿಲ್ಲ, ಅವು ಸಹ ತುಂಬಾ ಖುಷಿಯಾಗಿ ಹೋಗುತ್ತೆ. ಸೊ ನನಗೆ ಅನ್ಸಿದ ಪ್ರಕಾರ ಆಕಾರ ಎಷ್ಟೇ ದೊಡ್ಡದಾಗಿದ್ರು ಸಹ ಅದಕ್ಕೂ ಒಂದು ಮನಸ್ಸು ಅನ್ನೋದಿರುತ್ತೆ, ಆ ಒಂದು ಮನಸ್ಸಿಗೂ ಸಹ ನೋವಾಗುತ್ತೆ. ಸೊ ನಾವೇನೋ ಮನುಷ್ಯರು ನಿಜ ನಮ್ಮ ನೋವನ್ನ ಇನ್ನೊಬ್ಬರ ಜೊತೆ ಹಂಚ್ಕೊಳ್ತೀವಿ, ಆದರೆ ಆ ಪ್ರಾಣಿಗಳು ಆ ಥರ ಅಲ್ವಲ್ಲ. ಸೊ ಇದು ಕೇವಲ ನಾನು ಮಾನವೀಯತೆಯ ದೃಷ್ಟಿಯಿಂದನೇ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಎಲ್ಲದಕ್ಕಿಂತ ದೊಡ್ಡದು ಸೊ ಒಂದು ಮಾನವೀಯತೆನೇ. ಸೊ ಪ್ರತಿಯೊಂದು ಪ್ರಾಣಿಗೂ ಅದರದ್ದೇ ಆಗಿರ್ತಕ್ಕಂಥ ನೋವು ಅನ್ನೋದಿರುತ್ತೆ. ಸೊ ಆ ಒಂದು ನೋವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ಇದು ನನ್ನ ಅಭಿಪ್ರಾಯ ಅಷ್ಟೇ. ನಿಮಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.